ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಕಾಯ ಭಿನ್ನವಾಯಿತೆಂದು ಮುಟ್ಟಿಸುವರು, ಲಿಂಗವನು ಮುಟ್ಟಲಾಗದು. ಲಿಂಗವನು ಮುಟ್ಟಿದಾತ ಮುಂದೆ ಹೋದ. ಮುನ್ನ ಮುಟ್ಟಿದವರೆಲ್ಲ ಉಪಜೀವಿಗಳಾದರು. ಇನ್ನು ಮುಟ್ಟಿದವರಿಗೆ ಗತಿಯುಂಟೆ ಗುಹೇಶ್ವರ? ಈ ವಚನದ ಸಾರ ಹೀಗಿದೆ. ದೇಹ ಭಾವವನ್ನಳಿದರೂ ಜೀವನು ಲಿಂಗ ಸಂಗಿಯಾಗಿರಲೆಂದು ಗುರು ಲಿಂಗವನ್ನು ಕರುಣಿಸುತ್ತಾನೆ. ದೇಹಭಾವ ಬಿಡದವರಿಗೆ ಲಿಂಗದಿಂದೇನೂ ಪ್ರಯೋಜನವಿಲ್ಲ. ಆದರೆ ಗುರುವಿನಿಂದ ಲಿಂಗ ಪಡೆದವರು ಸಾಧನೆ ಮೂಲಕ ದೇಹಭಾವ ಕಳೆದುಕೊಂಡು ಲಿಂಗದಲ್ಲಿ ಒಂದಾಗಿ ಬೆರೆಯುವರು. ಹಾಗೆಯೇ ಲಿಂಗ ಸಂಗಿಯಾಗಿ ಲಿಂಗದೊಳಗೊಂದಾದವರಿಗೆ ಜನನ ಮರಣಗಳ ಗತಿ ಇರಲಾರದು ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಸತ್ಯದ ಹಾದಿಯಲ್ಲಿ ನಡೆಯುತ್ತಿದ್ದೇನೆ ಎಂಬ ನಂಬಿಕೆ ಇರುವಾಗ ಯಾವ ಸಂದರ್ಭಕ್ಕೂ ಹೆದರಬಾರದು. ನಮ್ಮ ಸಂಪಾದನೆಯ ಹಣ ನಮ್ಮ ಏಳಿಗೆಗೆ ಮೀಸಲು ಎಂಬುದೇನೋ ಸರಿ, ಆದರೆ ಅದರಲ್ಲೊಂದು ಪಾಲನ್ನು ಅಶಕ್ತರಾಗಿರುವವರಿಗೆ ನೀಡುವ ಚಿತ್ತಸ್ಥಿತಿ ರೂಢಿಸಿಕೊಂಡರೆ ಅವರ ಜೀವನವು ಬೆಳಗುತ್ತದೆ. ಶರಣು ಶರಣಾರ್ಥಿಗಳು.